ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಮನೆಯಲ್ಲಿ ಮೊಸಪ್ಪು ಮಾಡಲಿಕ್ಕೆ ಸೊಪ್ಪು ತೊಗೊಂಡಿದ್ದೀನಿ ನೋಡಿ. ಇದು ಕಿಲ್ಕೀರೆ ಸೊಪ್ಪು ಅಂತ, ಇದು ಸಬ್ಸಿಗೆ, ಇದು ಪಾಲಕ್ಕು, ಇದು ಚುಕ್ಕಿ ಸೊಪ್ಪು. ಚುಕ್ಕಿ ಸೊಪ್ಪು ಸಾಮಾನ್ಯವಾಗಿ ಸಿಗೋದಿಲ್ಲ, ಇವತ್ತು ಒಂದು ಕಟ್ಟಿದೆ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಇಷ್ಟು ಸೊಪ್ಪಿಗೆ ಇಪ್ಪತ್ತು ರೂಪಾಯಿ. ಎಷ್ಟೇ ಎಷ್ಟು ಸೊಪ್ಪಿಗೆ ನೋಡಿ, ಎಷ್ಟು ಸೊಪ್ಪಿಗೆ ಇಪ್ಪತ್ತು ರೂಪಾಯಿ ತೊಗೊಂಡಿದ್ದಾರೆ. ಇವತ್ತು ಇದನ್ನು ಹಾಕಿ ಮೊಸಪ್ಪು ಮೊಸಪ್ಪು ಮಾಡಲಿಕ್ಕೆ ತೊಗೊಂಡಿದ್ದೀನಿ. ಈಗೆಲ್ಲ ಬಿಡಿಸ್ಕೊಳ್ಳೋಣ. ಮನೆ ಅಂದಮೇಲೆ ಎಷ್ಟು ಕೆಲಸ ಇರುತ್ತೆ ಯಪ್ಪ, ದೇವ್ರೇ ದೇವ್ರೆ. ಮನಸ್ಸು ಮನೆ ಮನೆ ಕೆಲಸ ಮಾಡಬೇಕು ಅಂದರೆ ಭಾಳ ಬೇಜಾರಾಗುತ್ತೆ. ಹಿಂಸೆ ಅಂದರೆ ಹಿಂಸೆ. ಇದು ಸೊಪ್ಪಿನ ಸಾರೆಲ್ಲ ಮಾಡೋದು ಮಾಡಬೇಕು ಅಂದರೆ ಭಾಳನೇ ಹಿಂಸೆ. ಇದನ್ನೆಲ್ಲ ಈ ಥರ ಕಟ್ ಮಾಡಿಕೊಂಡು ಹಚ್ಕೋಬೇಕು ಇದನ್ನೆಲ್ಲ. ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು, ಇದೆಲ್ಲ ತುಂಬ ಹೆಲ್ತಿ ಫುಡ್ಡು. ಹೆಲ್ತಿ ಅಂದರೆ ತುಂಬ ತುಂಬ ಹೆಲ್ತಿ. ಮನುಷ್ಯನಿಗೆ ಸೊಪ್ಪು ತರಕಾರಿ ಎಷ್ಟು ನಾವು ಊಟ ಮಾಡ್ತೀವೋ ಅಷ್ಟು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಏಕೆ ಅಂದರೆ ನಮ್ಮ ಇವಾಗ ಒಬ್ಬೊಬ್ಬರು ಮಾಡೋದೇ ಇಲ್ಲ, ಹೋಟ್ಲಲ್ಲಿ ತರಿಸ್ಕೊಬಿಡ್ತಾರೆ, ತಿಂದ್ಕೊಂಬಿಡ್ತಾರೆ, ಹೊರ್ಟೋಗ್ಬಿಡ್ತಾರೆ. ಹಾಗೆಲ್ಲ ಮಾಡಬಾರ್ದು. ನಾವು ಮನೆಯಲ್ಲೇ ಮಾಡ್ಕೋಬೇಕು. ಏನೇ ಆದ್ರೂ ಮನೆಯಲ್ಲೇ ಊಟ ಮಾಡಬೇಕು. ಮನೆಯಲ್ಲೇ ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು.
ಮನೇಲಿ ಎಷ್ಟು ಮನೆ ಊಟ ಮನೆ ಊಟನೇ, ಹೋಟೆಲ್ ಊಟ ಹೋಟೆಲ್ ಊಟನೇ. ಹೋಟೆಲಲ್ಲಿ ಚೆನ್ನಾಗಿ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ, ಆದ್ರೂ ನೋಡಿ ಫ್ರೆಶ್ಶಾಗಿ ಸಿಕ್ತು ಪಾಲಕ್ ಸೊಪ್ಪು, ಫ್ರೆಶ್ಶಾಗಿತ್ತು, ತೊಗೊಂಡಿದ್ದೀನಿ. ಪಾಲಕ್ಕು ಬ್ಲಡ್ಡು ಜಾಸ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ ಪಾಲಕ್ ಸೊಪ್ಪು ಜಾಸ್ತಿ ಯೂಸ್ ಮಾಡಿದ್ರೆ. ಪಾಲಕ್ ಸೊಪ್ಪಿಂದ ಏನೇನೆಲ್ಲ ಬೆನಿಫಿಟು, ತುಂಬ ಹೆಲ್ತಿಯಾಗಿರುತ್ತೆ ಪಾಲಕ್ ಸೊಪ್ಪು. ಜೊತೆಗೆ ಒಂದು ಕಡ್ಡಿ ಕೊತ್ತಂಬರಿ ಸೊಪ್ಪು ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ ಹಾಕೋಣ. ಅದಕ್ಕೆ ನಾನು ಈ ಮಸೊಪ್ಪಿಗೆ ಎಷ್ಟು ಥರ ಸೊಪ್ಪು, ಐದು ಥರ ಸೊಪ್ಪು, ನಾಲ್ಕು ಥರ ಸೊಪ್ಪು ಹಾಕಿದ್ದೀನಿ. ಚುಕ್ಕಿ ಸೊಪ್ಪು ಹಾಕಿದ್ದೀನಿ, ಮತ್ತು ಪಾಲಕ್ಕು, ಸಬ್ಸಿಗೆ, ಮೆಂತ್ಯ ಹಾಕಿದ್ದೀನಿ. ಆದರೆ ನಿಮಗೆ ಮೆಂತ್ಯ ತೊ ಸೊಪ್ಪು ತೋರಿಸಿಲ್ಲ. ದಯವಿಟ್ಟು ನನ್ನ ಏನಾದರೂ ಏನಾದರೂ ಅಂದರೆ ನಾನು ಓದಿಲ್ಲ ಬರೆದಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ನನಗೆ ಓದಲಿಕ್ಕೆ ಬರಲ್ಲ, ಬರೀಲಿಕ್ಕೂ ಬರಲ್ಲ. ನಾನು ಮೈಕಿಂದ ಯೂಸ್ ಮಾಡಿಕೊಂಡು ಅಕ್ಷರ ಹಾಕ್ತೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಿಮ್ಮಲ್ಲಿ ಇಷ್ಟೇ ಕೇಳ್ಕೊಳ್ಳೋದು. ನಾನು ಒಂದನೇ ಕ್ಲಾಸು ಓದಿಲ್ಲ. ಆಗ ನಮ್ಮ ತಂದೆ ತಾಯಿಗೆ ತುಂಬ ಕಷ್ಟ ಆಯಿತು, ಅದಕ್ಕೋಸ್ಕರ ನಾವೇನು ಓದಲಿಕ್ಕಾಗಿಲ್ಲ. ಈಗ ನಾನು ಏನಾದರೂ ಮೈಕಿಂದ ಹೇಳಿ ಇವತ್ತಿನ ರೆಸಿಪಿ ಅಂತ ಮಾತಾಡ್ತೀನಲ್ಲ, ಅದರಲ್ಲಿ ತಪ್ಪಾಗಿದ್ದರೆ ಎಲ್ಲರೂ ದಯವಿಟ್ಟು ನನ್ನ ವೀಡಿಯೋ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಒಂದು ಕ್ಷಮೆ ಇರಲಿ. ಏಕೆಂದರೆ ಮೈಕಲ್ಲಿ ಏನೋ ಮಾತಾಡಿದ್ರೆ ಏನೋ ಬರುತ್ತೆ. ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಓದಲಿಕ್ಕೆ ಬರೆಯೋದಕ್ಕೆ ಬರೋದಿಲ್ಲ, ಕ್ಷಮೆ ಇರಲಿ.
ಇದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಲಿ, ಚೆನ್ನಾಗಿ ಉಣ್ಸಿದ್ರೆ ಮಣ್ಣು ಗಿಣ್ಣು ಇರೋದೆಲ್ಲ ಹೋಗುತ್ತೆ. ತೊಳೆದು ರೆಡಿ ಮಾಡಿ ಇಟ್ಟಿದ್ದೀನಿ. ತೊಳೆದಾಯಿತು. ಇದನ್ನ ಸಾಂಬಾರು ಮಾಡಲಿಕ್ಕೆ ರೆಡಿ ಮಾಡೋಣ.